ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್ ಮತ್ತು ಗ್ಯಾಂಗ್ಗೆ ಈಗ ಮತ್ತೊಮ್ಮೆ ಟೆನ್ಷನ್ ಶುರುವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲಿ ನಡೆದಿದ್ದಂತಹ ಈ ಕೊಲೆ ಕೇಸ್ನಲ್ಲಿ ಇವತ್ತು ಕೋರ್ಟ್ ದೋಷಾರೋಪ ನಿಗದಿಪಡಿಸಲಿದೆ. ಹೀಗಾಗಿ ದರ್ಶನ್ಗೆ ಟೆನ್ಷನ್ ಶುರುವಾಗಿದೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ ಇವತ್ತು ದೋಷಾರೋಪ ನಿಗದಿ. ದರ್ಶನ್, ಪವಿತ್ರ ಸೇರಿ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಹಾಜರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ದರ್ಶನ್ ಮತ್ತು ಗ್ಯಾಂಗಿಗೆ ಇವತ್ತು ಬಿಗ್ ಡೇ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಏಳರಂದು ನಡೆದಿದ್ದ ಈ ಕೊಲೆ ಕೇಸ್ನಲ್ಲಿ ಸೆಷನ್ಸ್ ಕೋರ್ಟ್ ಇವತ್ತು ದೋಷಾರೋಪ ನಿಗದಿಪಡಿಸುವ ಸಾಧ್ಯತೆ ಇದೆ. ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ಪೊಲೀಸರು ಹೊರಿಸಿರುವ ಅಪಹರಣ, ಕೊಲೆ, ಸಾಕ್ಷ್ಯನಾಶ, ಸುಲಿಗೆ ಸೇರಿದಂತೆ ಹಲವು ಆರೋಪಗಳ ಬಗ್ಗೆ ತೀರ್ಮಾನವಾಗಲಿದೆ. ಹೀಗಾಗಿ ಕೋರ್ಟ್ಗೆ ಹದಿನೇಳು ಆರೋಪಿಗಳನ್ನ ಹಾಜರುಪಡಿಸುವಂತೆ ಸೆಷನ್ಸ್ ಕೋರ್ಟ್ ಸೂಚನೆ ನೀಡಿದೆ. ದೋಷಾರೋಪ ನಿಗದಿ ಬಳಿಕ ಸಾಕ್ಷಿಗಳ ವಿಚಾರಣೆ ಆರಂಭವಾಗಲಿದೆ. ಈಗಾಗಲೇ ಜೈಲಲ್ಲಿ ಇರುವ ದರ್ಶನ್, ಪವಿತ್ರ ಸೇರಿದಂತೆ ಹದಿನೇಳು ಜನರ ಗ್ಯಾಂಗಿಗೆ ತಮ್ಮ ವಿರುದ್ಧ ಯಾವ್ಯಾವ ದೋಷಾರೋಪ ನಿಗದಿ ಆಗುತ್ತೋ ಅನ್ನೋ ಆತಂಕ ಶುರುವಾಗಿದೆ. A thirteen Deepak, A fourteen Pradosh ಅರ್ಜಿಗಳು ವಜಾ. ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ತಮ್ಮನ್ನ ಮುಕ್ತ ಮಾಡುವಂತೆ ಇತ್ತೀಚೆಗಷ್ಟೇ ಎ ತರ್ಟೀನ್ ದೀಪಕ್ ಮತ್ತು ಎ ಫೋರ್ಟೀನ್ ಪ್ರದೂಷ್ ಸೆಷನ್ಸ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆದರೆ ಈ ಇಬ್ಬರ ಅರ್ಜಿಯನ್ನು ಕೋರ್ಟ್ ವಜಾ ಮಾಡಿದೆ. ದರ್ಶನ್ ಹಾಸಿಗೆ ದಿಂಬು ಆದೇಶ ಇಂದೇ ಪ್ರಕಟ. ಒಂದೆಡೆ ದೋಷಾರೋಪ ನಿಗದಿ ಆಗ್ತಾ ಇದ್ರೆ ಮತ್ತೊಂದೆಡೆ ಜೈಲಿನಲ್ಲಿ ದಿಂಬು ಹಾಸಿಗೆ ನೀಡ್ತಾ ಇಲ್ಲ ಅಂತ ದರ್ಶನ್ ಸಲ್ಲಿಸಿದ್ದ ಅರ್ಜಿ ಬಗ್ಗೆ ಆದೇಶವೂ ಇವತ್ತೇ ಪ್ರಕಟವಾಗುವ ಸಾಧ್ಯತೆ ಇದೆ. ಕೋರ್ಟ್ ಆದೇಶದ ನಂತರವೂ ಜೈಲಧಿಕಾರಿಗಳು ಹೆಚ್ಚುವರಿ ದಿಂಬು ಹಾಸಿಗೆ ನೀಡ್ತಾ ಇಲ್ಲ ಅಂತ ದರ್ಶನ್ ಆರೋಪಿಸಿದ್ದಾರೆ. ದರ್ಶನ್ ಪರ ವಕೀಲ ಸುನೀಲ್ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ಸೆಷನ್ಸ್ ಕೋರ್ಟ್ನಲ್ಲಿ ನಡೀತಾ ಇದ್ದು ಇವತ್ತೇ ಆದೇಶ ನೀಡುವ ಸಾಧ್ಯತೆ ಇದೆ. Bureau report, T V nine.